ಅದೇ ಪರ್ಯಾಯದಲ್ಲಿ ವಿಶೇಷವಾಗಿ ಕೃಷ್ಣನಿಗೆ ಪ್ರೀತಿಗೊಳಿಸಬೇಕು ಅಂತ ಅನ್ ವೇದ ಪಾರಾಯಣ ಮಾಡಿಸಬೇಕು ಅಂತ ಇದ್ದೇವೆ. ಇಡೀ ದಿವಸ ಬೆಳಿಗ್ಗಿಂದ ಸಂಜೆ ತನಕ ನಾಲ್ಕು ವೇದ ಪಾರಾಯಣ ನಡಿಬೇಕು. ಅದಕ್ಕೋಸ್ಕರ ದಿನಕ್ಕೆ ಇಪ್ಪತ್ತು ಪಂಡಿತರು ಬೇಕಾಗ್ತದೆ. ಒಂದು ವೇದವನ್ನು ಐದು ಪಂಡಿತರು ಹೇಳುವ ಹಾಗೆ. ಅಂದ್ರೆ ಆ ಎನ್ವೈರ್ಮೆಂಟು ಕ್ರಿಯೇಟ್ ಆಗ್ಬೇಕು. ಬಂದ ಭಕ್ತರಿಗೂ ಕೂಡ ದೇವರ ಮೇಲೆ ಭಕ್ತಿ ಹೆಚ್ಚಾಗ್ಬೇಕು, ಅದರ ಜೊತೆ ಪಂಡಿತರಿಗೆ ಪೋಷಣೆ ನಡಿಬೇಕು, ತನ್ನ ಮೂಲಕ ಕೃಷ್ಣನ ಅನುಗ್ರಹ ಆಗ್ಬೇಕು ಅಂತ. ಇದು ದೇವರಿಗೆ ಖುಷಿ ಮಾಡಿಸುವಂಥದ್ದು. ಅದೇ ರೀತಿ ಭಕ್ತರನ್ನು ಸಂತೋಷಪಡಿಸಬೇಕು ಅಂತ ಅನ್ನದಾನ ವ್ಯವಸ್ಥೆಯಲ್ಲಿ ಇಂಪ್ರೂವ್ಮೆಂಟ್ ಇರ್ಬೋದು, ಅಥವಾ ಈ ಸೇವೆ ಮಾಡ್ಲಿಕ್ಕೆ ಮುಕ್ತ ಅವಕಾಶ, ಕೃಷ್ಣನ ಸೇವೆ ಎಲ್ಲಾ ಭಕ್ತರು ಕೂಡ ಮಾಡಬೇಕು ಅಂತ. ಅದಕ್ಕೋಸ್ಕರ ಎಲ್ಲರಿಗೆ ಆಗುವಂತಹ ಸೇವೆಗಳನ್ನೆಲ್ಲ ಒಂದು ಹತ್ತು ದಿವಸ ಕೃಷ್ಣ ಮಠದಲ್ಲೇ ಇದ್ದು ಸೇವೆ ಮಾಡ್ಲಿಕ್ಕೆ ಅವಕಾಶ.
ಹಿರಿಯ ಯತಿಗಳಾಗಿ
ಈಗ ಎಲ್ಲಾ ಕಡೆ ಹೇಳ್ತಾರಲ್ಲ, ಈಗ ನೀವು ಚಿಕ್ಕವರು ಹೇಗೆ ಮಾಡ್ತೀರಿ ಪರ್ಯಾಯ ಅಂತ. ಅದಕ್ಕೆ ನಾವು ಹೇಳುದು ಪರ್ಯಾಯ ನಾವು ಮಾಡುದೇ ಅಲ್ಲ, ನಾವು ಮಾಡುದು ಪೂಜೆ. ಆದ್ರೆ ಪರ್ಯಾಯ ಮಾಡುದು ಯಾರು ಕೇಳಿದ್ರೆ ಕೃಷ್ಣ ಭಕ್ತರು. ಅದಕ್ಕೋಸ್ಕರ ಶಿರೂರು ಪರ್ಯಾಯ ನಿಮ್ಮ ಪರ್ಯಾಯ, ನಮ್ಮ ಪರ್ಯಾಯ ಅಂತ ಇರುವಂತದ್ದು. ತಾವೆಲ್ಲ ಕೃಷ್ಣ ಭಕ್ತರೇ ಸೇರಿ ಪರ್ಯಾಯ ನಡೆಸಬೇಕು. ಕೆಲವೊಬ್ರು ಹೇಳ್ತಾರಲ್ಲ, ದೇವರು ಮಾಡಿಸ್ಬೇಕು, ದೇವರು ಮಾಡಿಸು ಮಾಡಿಸುದು ಅಂತ. ದೇವರೇ ಮಾಡಿಸುದು, ಆದ್ರೆ ಜನರಲ್ಲಿ ಇರುವಂತಹ ಜನಾರ್ದನ ಮಾಡಿಸುದು. ಹಾಗಾಗಿ ತಾವೆಲ್ಲ ಜನರು ಬಂದು ಆ ರಥವನ್ನು ಎಳೆದ್ರೆ ಮಾತ್ರ ರಥೋತ್ಸವ ಆಗುದು. ಅದೇ ರೀತಿ ಆ ಪರ್ಯಾಯ ನೀವೆಲ್ಲರೂ ಸಹಕರಿಸಿದ್ರೆ ಮಾತ್ರ ಪರ್ಯಾಯ ಮುಂದೆ ವರಿಸು ಆಗುದು ಅಂತ ಹೇಳ್ತಾ, ತಾವೆಲ್ಲ ಕೃಷ್ಣ ಭಕ್ತರು ಸೇರಿ ಆ ಪರ್ಯಾಯ ನಡೆಸಬೇಕು ಅಂತ ಹೇಳುತ್ತಾ.
ಹಿರಿಯ ಶ್ರೀಗಳ ಬಗ್ಗೆ ಹೇಳೋದಾದ್ರೆ, ಲಕ್ಷ್ಮೀವರ ತೀರ್ಥ ಶ್ರೀ ಅವರನ್ನು ನೆನಪಿಸಿಕೊಳ್ಳೋದಾದ್ರೆ,
ಲಕ್ಷ್ಮೀಪುರ ಸ್ವಾಮೀಜಿಗಳ ಬಗ್ಗೆ
ಅದೇ ಅಲಂಕಾರದ ವಿಷಯದಲ್ಲಿ ವಿಶೇಷವಾಗಿ ಕೃಷ್ಣನಿಗೆ ಅಲಂಕಾರ ಮಾಡ್ತಿದ್ರು, ಅದನ್ನು ಇನ್ನಷ್ಟು ಬೇರೆ ರೀತಿಯಲ್ಲಿ ಮಾಡಬಹುದು. ಅಥವಾ ಅನ್ನದಾನ, ಅದೇ ಭಕ್ತರಿಗೆ ಅನ್ನದಾನದ ವಿಷಯದಲ್ಲಿ ಹೆಚ್ಚು ಶಿಸ್ತು ಅಥವಾ ವೆರೈಟಿ ಇದನ್ನೆಲ್ಲ ಪಾಲಿಸ್ಬೋದು.
ಸಾಂಸ್ಕೃತಿಕ
ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿಯೂ ಕೂಡ ಈ ಆದಷ್ಟು ಎಲ್ಲ ಮೂರು ರೀತಿಯಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ನೋಡ್ತಿದ್ದೇವೆ. ಈಗ ಇವತ್ತು ಕೂಡ ಆ ಪರಶುರಾಮ ದ್ವಾರದ ಉದ್ಘಾಟನೆ ನಡೀತು. ಉದ್ಘಾಟನೆ ಅಂದ್ರೆ
ಶಿಲಾನ್ಯಾಸ ಶಿಲಾನ್ಯಾಸ
ಸನ್ಯಾಸ.
ಶಿಲಾನ್ಯಾಸ ಮಾಡಿ ಬಂದದ್ದು. ಹೀಗೆ ಅವರಿ ಅವರ ಹತ್ರ ಏನಿತ್ತು ಆ ಒಳ್ಳೆ ವಿಷಯಗಳನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು ಅಂತ
ಅಷ್ಟಮಠಗಳ ಬಗ್ಗೆ ಹೇಳೋದಾದ್ರೆ.
ಎಲ್ಲರ ಸಹಕಾರ ಇದ್ದದ್ರಿಂದಲೇ ಇಷ್ಟೆಲ್ಲ ನಡೀಲಿಕ್ಕೆ ಸಾಧ್ಯ. ಹಾಗಾಗಿ ಅವರೆಲ್ಲ ಮುಖ್ಯ ಪಾತ್ರರು. ಈಗ ಅಷ್ಟಮಠ ಅಂತ ಹೇಳಿದ್ರೆ ಈಗ ಒಂದು ನಾವೊಂದು ಬಿಟ್ರೆ ಮಿಕ್ಕಿದವರು ಏಳು ಏಳು ಸ್ವಾಮಿಗಳು. ಹಾಗಾಗಿ ಸಪ್ತ ಋಷಿಗಳ ತರ ನಮಗೆಲ್ಲರಿಗೆ ಮಾರ್ಗದರ್ಶನ ನೀಡುವವರು. ಅವರ ಅನುಗ್ರಹದಿಂದಲೇನೆ ಇಷ್ಟೆಲ್ಲ ನಾವು ಮಾಡ್ತಿದ್ದೇವೆ. ಹಾಗೆ ಇನ್ನಷ್ಟು ಅವರ ಆಶೀರ್ವಾದ ಬೇಡತಾ ಭಕ್ತರಿಗೂ ಕೂಡ ಅವರ ಅನುಗ್ರಹ ಬೇಕು ಅಂತ.
ನಿಮ್ಗೆ ಈಗ ಅದು ಪ್ರಥಮ ಪರ್ಯಾಯ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಈಗ ನೀವು ಸಣ್ಣದ್ರಿಂದ ಪರ್ಯಾಯಗಳನ್ನು ನೋಡ್ಕೊಂಡು ಬಂದು.
ಅದಿನ್ನು ಲಾಸ್ಟಿಗೆ ನೀವು ಕೇಳಬೇಕು. ಈಗ ಪರ್ಯಾಯ ಕೂಡ್ಲಿಕ್ಕಿಂತ ಮುಂಚೆನೆ ಹೇಗೆ ಅನಿಸ್ತು ಅಂತ ಹೇಳಿದ್ರೆ ಎಲ್ಲ ಹೊಸತು ಎಂತ ಆಗ್ತಂತಾನೆ ಗೊತ್ತಾಗುದಿಲ್ಲ. ಇನ್ನು ಎರಡು ಮೂರು ಪರ್ಯಾಯದಾಗ ಮೊದಲಿದ್ದು ಹೇಗಿದ್ದು ಅಂತ ಏನಾದ್ರೂ ಹೇಳ್ಬೋದು. ಈಗ ಎಂತ ಎಂತ ಉಂಟು ಅಂತಾನೆ ಗೊತ್ತಿಲ್ಲ. ಹಾಗೆ.